ಹುರುಳಿಕಾಳುಗಳು ತುಂಬಾ ಪೌಷ್ಟಿಕ ಆಹಾರ ಪದಾರ್ಥವಾಗಿದೆ. ಇದನ್ನ ಆರೋಗ್ಯಕರ ರೀತಿಯಲ್ಲಿ ತಯಾರಿಸಿದರೆ ರಕ್ತದ ಸಕ್ಕರೆ ಮಟ್ಟ ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಹುರುಳಿಕಾಳುಗಳು ಬಿಹಾರ್, ಜಾರ್ಖಂಡ್, ಬಂಗಾಳ ಮತ್ತು ಒಡಿಶಾದಲ್ಲಿ ವ್ಯಾಪಕವಾಗಿ ಬೆಳೆಯಲಾಗುತ್ತೆ. ಮೂತ್ರ ಸಂಬಂಧಿ ಸಮಸ್ಯೆ ನಿವಾರಿಸಲು ಆಯುರ್ವೇದದಲ್ಲಿ ಹುರುಳಿಕಾಳುಗಳು ನೀರನ್ನ ಬಳಸಲಾಗುತ್ತೆ. ಸ್ನಾಯುಗಳ ಬೆಳವಣಿಗೆಗೆ ಪ್ರೋಟೀನ್ ಅತ್ಯಂತ ಪ್ರಮುಖವಾಗಿ ಬೇಕು. ಜೊತೆಗೆ ಜೀರ್ಣಾಂಗ ವ್ಯವಸ್ಥೆ, ಮುಖ ಅಥವಾ ಚರ್ಮದ ಮೇಲೆ ಯಾವುದೇ ರೀತಿಯ ಊತ ಉಂಟಾದರೆ ಅದು ನಿಮ್ಮ ದೇಹದಲ್ಲಿ ಪ್ರೋಟೀನ್ ಕೊರತೆಯನ್ನ ಸೂಚಿಸುತ್ತಿರಬಹುದು. ಶಕ್ತಿಯ ಕೊರತೆ ಭಾವನೆ ಈ ನಿರ್ದಿಷ್ಟ ಪೋಷಕಾಂಶದ ಕೊರತೆಯ ಕಾರಣದಿಂದ ಉಂಟಾಗಿರಬಹುದು. ಚಳಿಗಾಲದ ದಿನಗಳಲ್ಲಿ ದೇಹವನ್ನು ಬೆಚ್ಚಗಿಡಲು ಹೆಚ್ಚಿನ ಪ್ರೋಟೀನ್ ಆಹಾರ ಸೇವನೆ ಮಾಡುವ ಅಗತ್ಯವಿದೆ. ಆಹಾರದಲ್ಲಿ ಪ್ರೋಟೀನ್ ಭರಿತ ಕಾಳು ಸೇರಿಸಿ, ಹಾಗೆಯೇ ನಿಯಮಿತವಾಗಿ ಬೇಳೆ, ಉದ್ದಿನಬೇಳೆ, ಹೆಸರುಕಾಳು ಸೇರಿದಂತೆ ಹುರುಳಿಕಾಳು ಮತ್ತು ಅವುಗಳಿಂದ ತಯಾರಿಸಿದ ಖಾದ್ಯಗಳ ಸೇವನೆ ಮಾಡಬೇಕು. ಆಯುರ್ವೇದದ ಪ್ರಕಾರ ಹುರುಳಿಕಾಳು ಒಗರು ರಸ ಹೊಂದಿದ್ದು, ಇದು ಸೇವನೆ ಬಳಿಕ ಹುರುಳಿ ರಸವನ್ನು ಉಂಟು ಮಾಡುವುದು. ಇದರಿಂದಾಗಿ ಇದು ದೇಹದಲ್ಲಿ ಉಷ್ಣತೆ ಸೃಷ್ಟಿ ಮಾಡುವುದು. ಕಫ ಹಾಗೂ ವಾತವನ್ನು ಕಡಿಮೆ ಮಾಡಿ ಪಿತ್ತ ಹಾಗೂ ರಕ್ತವನ್ನು ಹೆಚ್ಚಿಸುತ್ತೆ. ಹುರುಳಿಕಾಳುಗಳು ಪ್ರೋಟೀನ್, ಕಬ್ಬಿಣ, ಕ್ಯಾಲ್ಸಿಯಂ, ಸತು, ಕಾರ್ಬೋಹೈಡ್ರೇಟ್, ಜೀವಸತ್ವಗಳು, ಉತ್ಕರ್ಷಣ ನಿರೋಧಕ ಮತ್ತು ಕರಗುವ ಫೈಬರ್ನಲ್ಲಿ ಸಮೃದ್ಧವಾಗಿದೆ. ಇದು ಕೊಲೆಸ್ಟ್ರಾಲ್, ರಕ್ತದ ಸಕ್ಕರೆ ಕಡಿಮೆ ಮಾಡುತ್ತದೆ. ಸೂಪ್ ರೂಪದಲ್ಲಿ ಸೇವಿಸಿದರೆ ಮೂತ್ರದ ಸಮಸ್ಯೆ ನಿವಾರಿಸುತ್ತದೆ. ಇದು ಹೃದಯದ ಆರೋಗ್ಯಕ್ಕೂ ಉತ್ತಮ ಲಾಭಕಾರಿ. ತೂಕ ಇಳಿಸುವ ಯೋಜನೆಗೆ ಸಾಕಷ್ಟು ಸಹಕಾರಿಯಾಗಿದೆ. ಹುರುಳಿಕಾಳು ದಾಲ್ ಸೇವನೆ ಸಾಕಷ್ಟು ಆರೋಗ್ಯವರ್ಧಕವಾಗಿದೆ. ಇನ್ನು ಹುರುಳಿಕಾಳುಗಳು ಕಡಿಮೆ ಗ್ಲೈಸೆಮಿಕ್ ಸೂಚಿ ಹೊಂದಿದೆ. ಇದು ಮಧುಮೇಹ ರೋಗಿಗಳಿಗೆ ಉಪಯುಕ್ತವಾಗಿದೆ. ಇದು ಆಲ್ಫಾ ಅಮೈಲೇಸ್ ಇನ್ಹಿಬಿಟರ್ ಹೊಂದಿದೆ. ಇದು ಸೀರಮ್ ಗ್ಲೂಕೋಸ್ ಮಟ್ಟ ಕಡಿಮೆ ಮಾಡುತ್ತೆ, ರಕ್ತದ ಸಕ್ಕರೆ ಮಟ್ಟ ನಿಯಂತ್ರಿಸುತ್ತದೆ. ಹುರುಳಿಕಾಳುಗಳು ಹೆಚ್ಚಿನ ಕೊಬ್ಬಿನಿಂದ ಉಂಟಾಗೋ ಆಕ್ಸಿಡೇಟಿವ್ ಒತ್ತಡವನ್ನು ಸುಧಾರಿಸುತ್ತದೆ, ಗ್ಲೂಟಾಥಿಯೋನ್ ಸಾಂದ್ರತೆ ಹೆಚ್ಚಿಸುತ್ತದೆ, ಉತ್ಕರ್ಷಣ ನಿರೋಧಕ ಕಿಣ್ವಗಳ ಚಟುವಟಿಕೆಗೆ ಸುಧಾರಿಸಬಹುದು. ಹುರುಳಿಕಾಳಿನಲ್ಲಿ ಅಧಿಕ ಮಟ್ಟದ ಪ್ರೋಟೀನ್ ಮತ್ತು ಪೋಷಕಾಂಶಗಳಿದ್ದು, ಸುಸ್ತು ಮತ್ತು ಆಯಾಸವಿದ್ದರೆ ಅಂಥವರು ಇದನ್ನು ಸೇವನೆ ಮಾಡಬಹುದಾಗಿದೆ. ಇದನ್ನ ಆಸ್ಮರಿ ಛೇದಕ ಎಂದು ಆಯುರ್ವೇದದಲ್ಲಿ ಕರೆಯಲಾಗುತ್ತೆ. ಕಿಡ್ನಿಯ ಕಲ್ಲನ್ನ ದೂರ ಮಾಡಬಹುದು. ಇದು ಕಣ್ಣಿನ ದೃಷ್ಟಿಗೂ ಒಳ್ಳೆಯದು. ದೂರದೃಷ್ಟಿ, ಹತ್ತಿರದ ದೃಷ್ಟಿಯನ್ನ ಸರಿಪಡಿಸಬಹುದು. ಇದರ ಜೊತೆಗೆ ನುಗ್ಗೆಕಾಯಿ ಸೊಪ್ಪು, ವಿಟಮಿನ್ ಎ ಇರೋ ಆಹಾರವನ್ನ ಸೇವನೆ ಮಾಡಿ. ಜೀರ್ಣಕ್ರಿಯೆ ವ್ಯವಸ್ಥೆಯನ್ನ ಸರಿಪಡಿಸಲು ಹುರುಳಿಕಾಯಿಯು ತುಂಬಾ ಲಾಭಕಾರಿಯಾಗಿರುವುದು. ಹೊಟ್ಟೆಯಲ್ಲಿ ಹುಣ್ಣಾಗಿದ್ದರೆ ಇದನ್ನ ಸೇವಿಸಬೇಡಿ. ಹುಳಿತೇಗು ಇರೋ ಸಮಸ್ಯೆ ಇರುವವರು ಇದನ್ನ ಅತಿಯಾಗಿ ಬಳಕೆ ಮಾಡಬಾರದು. ಕಾಲಿನ ಬೆರಳಿನಲ್ಲಿ ಊತ, ನೋವು, ಕೆಂಪಾಗುವಂತಹ ಸಮಸ್ಯೆ ಇದ್ದರೆ ಇದನ್ನ ಸೇವಿಸಬೇಡಿ. ರಕ್ತ ಬರೋ ಮೂಲವ್ಯಾಧಿ ಸಮಸ್ಯೆ ಇದ್ದರೆ ಅಂಥವರು ಕೂಡ ಇದನ್ನ ಸೇವನೆ ಮಾಡಬೇಡಿ. ಹುರುಳಿಕಾಳನ್ನ ವಿವಿಧ ರೀತಿಯಿಂದ ಬಳಕೆ ಮಾಡಬಹುದು. ಮೊದಲಿಗೆ ಇದನ್ನ ಪಲ್ಯ, ಸಾಂಬಾರಿನ ರೂಪದಲ್ಲಿ ಬಳಕೆ ಮಾಡಬಹುದು.
ಮೊಳಕೆ ಭರಿಸಿ ಸಲಾಡ್ ರೂಪದಲ್ಲಿ ಕೂಡ ಸೇವಿಸಬಹುದು. ಅದೇ ರೀತಿಯಾಗಿ ಇದರ ಸೂಪ್ ತಯಾರಿಸಿಕೊಂಡು ಸೇವಿಸಬಹುದು. ಬೇಸಿಗೆಯಲ್ಲಿ ವಾತಾವರಣವು ಉಷ್ಣತೆ ಹೆಚ್ಚಿರೋ ಕಾರಣ ಇದರ ಸೇವನೆ ಕಡಿಮೆ ಮಾಡಿದರೆ ಒಳ್ಳೆಯದು. ನೀವು ಕೂಡ ಹುರುಳಿಕಾಳನ್ನ ಬಳಸ್ತೀರಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.